ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ Shrishail Mallikarjun ದರ್ಶನ ಪಡೆಯಲು Hubballi ಭಾಗದಿಂದ ಯಾವೆಲ್ಲ ರೈಲುಗಳ ವ್ಯವಸ್ಥೆ ಇದೆ, ಟಿಕೆಟ್ ಹಾಗೂ ಸಮಯದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. ನೇರವಾಗಿ Shrishailam ಗೆ ಯಾವುದೇ ರೈಲು ಸಂಪರ್ಕವಿರದ ಕಾರಣ Shrishailam ದಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಮಾರ್ಕಾಪುರಂ ರೋಡ್ ರೈಲು ನಿಲ್ದಾಣಕ್ಕೆ ಹೋಗಿ ಅಲ್ಲಿಂದ ಎರಡು ಗಂಟೆಗಳ ಪ್ರಯಾಣದ ನಂತರ Shrishail ತಲುಪಬಹುದಾಗಿದೆ. ಪ್ರತಿದಿನ ಹುಬ್ಬಳ್ಳಿಯಿಂದ ಕಾಚಿಗುಡ್ ಹೊರಡುವ Amaravati exp ರೈಲು ಹುಬ್ಬಳ್ಳಿಯಿಂದ ಮಧ್ಯಾಹ್ನ ಒಂದು ಗಂಟೆಗೆ ಹೊರಟು ಅಣ್ಣಿಗೇರಿ, Gadag, Koppal, ಮುನಿರಾಬಾದ್, Hosapete, ತೋರಣಗಲ್ಲು, Ballari, ಗುಂಟಕಲ್ ಮಾರ್ಗವಾಗಿ ಒಟ್ಟು ಹತ್ತು ಗಂಟೆ ಒಂಬತ್ತು ನಿಮಿಷಗಳ ಪ್ರಯಾಣದ ನಂತರ ರಾತ್ರಿ ಹನ್ನೊಂದು ಗಂಟೆಗೆ ಮಾರ್ಕಾಪುರಂ ರೋಡ್ ರೈಲು ನಿಲ್ದಾಣಕ್ಕೆ ಬಂದು ತಲುಪುತ್ತದೆ. ಹುಬ್ಬಳ್ಳಿಯಿಂದ ಪ್ರತಿ ವ್ಯಕ್ತಿಗೆ ಸ್ಲೀಪರ್ ಕೋಚ್ ಟಿಕೆಟ್ ದರ ಮೂರು ನೂರ ಹದಿನೈದು ರೂಪಾಯಿ, ಥರ್ಡ್ ಎ ಸಿ ಟಿಕೆಟ್ ದರ ಎಂಟುನೂರ ನಲವತ್ತೈದು ರೂಪಾಯಿ, ಸೆಕೆಂಡ್ ಎ ಸಿ ಟಿಕೆಟ್ ದರ ಸಾವಿರದ ಎರಡು ನೂರ ಐದು ರೂಪಾಯಿ ಆಗಿದೆ. ಎರಡನೆಯದಾಗಿ, ಪ್ರತಿದಿನ ಹುಬ್ಬಳ್ಳಿಯಿಂದ ವಿಜಯವಾಡ ಹೊರಡುವ ರೈಲು ಹುಬ್ಬಳ್ಳಿಯಿಂದ ಸಂಜೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಟು Gadag, ಬಾನಾಪುರ, Koppal, ಮುನಿರಾಬಾದ್, Hosapete, ತೋರಣಗಲ್ಲು, ಕುಡತಿನಿ, Ballari, ಗುಂಟಕಲ್ ಮಾರ್ಗವಾಗಿ ಒಟ್ಟು ಹನ್ನೊಂದು ಗಂಟೆ ಒಂಬತ್ತು ನಿಮಿಷಗಳ ಪ್ರಯಾಣದ ನಂತರ ಬೆಳಿಗ್ಗೆ ಆರು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಮಾರ್ಕಾಪುರಂ ರೋಡ್ ರೈಲು ನಿಲ್ದಾಣ ತಲುಪುತ್ತದೆ. ಮೂರನೆಯದಾಗಿ, ಪ್ರತಿ ರವಿವಾರ, ಮಂಗಳವಾರ, ಗುರುವಾರ, ಶುಕ್ರವಾರ ಹೊರಡುವ ವಾಸ್ಕೋಡಗಾಮ ರೈಲು ನಿಲ್ದಾಣದಿಂದ ಕಾಚಿಗುಡ್ ಹೊರಡುವ ರೈಲು ಲೋಂಡಾ, ಧಾರವಾಡ ಮೂಲಕ ಹುಬ್ಬಳ್ಳಿಯಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಹೊರಟು Gadag, Koppal, Hosapete, ತೋರಣಗಲ್ಲು, Ballari, ಗುಂಟಕಲ್ ಮಾರ್ಗವಾಗಿ ಒಟ್ಟು ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಗಳ ಪ್ರಯಾಣದ ನಂತರ ರಾತ್ರಿ ಹತ್ತು ಗಂಟೆ ಮೂರು ನಿಮಿಷಕ್ಕೆ ಮಾರ್ಕಾಪುರಂ ರೋಡು ನಿಲ್ದಾಣ ತಲುಪುತ್ತದೆ. ಇದಿಷ್ಟು ಹುಬ್ಬಳ್ಳಿಯಿಂದ ಮಾರ್ಕಾಪುರಂ ರೋಡ್ ರೈಲು ನಿಲ್ದಾಣಕ್ಕೆ ಇರುವ ರೈಲುಗಳ ಮಾಹಿತಿ. ಅದೇ ರೀತಿ ಮಾರ್ಕಾಪುರಂ ರೋಡ್ ರೈಲು ನಿಲ್ದಾಣದಿಂದ ಹುಬ್ಬಳ್ಳಿಗೆ ಇರುವ ರೈಲುಗಳ ಮಾಹಿತಿ ತಿಳಿಯುವುದಾದರೆ, ಪ್ರತಿದಿನ ಕಾಚಿಗುಡ್ಡ ರೈಲು ನಿಲ್ದಾಣದಿಂದ ಹುಬ್ಬಳ್ಳಿಗೆ ಇರುವ Amaravati exp ರೈಲು ಮಾರ್ಕಾಪುರಂ ರೋಡ್ ರೈಲು ನಿಲ್ದಾಣದಿಂದ ರಾತ್ರಿ ಹತ್ತು ಗಂಟೆ ಐವತ್ತು ನಿಮಿಷಕ್ಕೆ ಹೊರಟು ಗುಂಟಕಲ್, Ballari, ತೋರಣಗಲ್ಲು, Hosapete, ಮುನಿರಾಬಾದ್, Koppal, Gadag, ಅಣ್ಣಿಗೇರಿ ಮಾರ್ಗವಾಗಿ ಒಟ್ಟು ಹನ್ನೆರಡು ಗಂಟೆ ಮೂವತ್ತು ನಿಮಿಷಗಳ ಪ್ರಯಾಣದ ನಂತರ ಬೆಳಿಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ Hubballi ರೈಲು ನಿಲ್ದಾಣ ತಲುಪುತ್ತದೆ. ಈ ರೈಲಿನ ಟಿಕೆಟ್ ದರ ತಿಳಿಯುವುದಾದರೆ, ಪ್ರತಿ ವ್ಯಕ್ತಿಗೆ ಸ್ಲೀಪರ್ ಕೋಚ್ ಟಿಕೆಟ್ ದರ ಮೂರು ನೂರ ಎಂಬತ್ತು ರೂಪಾಯಿ, ಥರ್ಡ್ ಎ ಸಿ ಟಿಕೆಟ್ ದರ ಸಾವಿರದ ಮೂವತ್ತು ರೂಪಾಯಿ ಆಗಿದೆ.
ಎರಡನೆಯದಾಗಿ ವಿಜಯವಾಡ ರೈಲು ನಿಲ್ದಾಣದಿಂದ Hubballi ಗೆ ಹೊರಡುವ ರೈಲು ಮಾರ್ಕಾಪುರಂ ರೋಡ್ ರೈಲು ನಿಲ್ದಾಣದಿಂದ ಸಂಜೆ ನಾಲ್ಕು ಗಂಟೆ ಐವತ್ತಾರು ನಿಮಿಷಕ್ಕೆ ಹೊರಟು ಗುಂಟಕಲ್, Ballari, ಕುಡತಿನಿ, ತೋರಣಗಲ್ಲು, Hosapete, ಮುನಿರಾಬಾದ್, Koppal, ಬಾನಾಪುರ, Gadag ಮಾರ್ಗವಾಗಿ ಒಟ್ಟು ಹದಿಮೂರು ಗಂಟೆ ಮೂವತ್ತೆಂಟು ನಿಮಿಷಗಳ ಪ್ರಯಾಣದ ನಂತರ ಬೆಳಿಗ್ಗೆ ಆರು ಗಂಟೆ ಮೂವತ್ತೈದು ನಿಮಿಷಕ್ಕೆ Hubballi ರೈಲು ನಿಲ್ದಾಣ ತಲುಪುತ್ತದೆ. ಈ ರೈಲಿನ ಟಿಕೆಟ್ ದರ ತಿಳಿಯುವುದಾದರೆ ಪ್ರತಿ ವ್ಯಕ್ತಿಗೆ ಸ್ಲೀಪರ್ ಕೋಚ್ ಟಿಕೆಟ್ ದರ ಮೂರು ನೂರ ಹದಿನೈದು ರೂಪಾಯಿ, ಥರ್ಡ್ ಎ ಸಿ ಟಿಕೆಟ್ ದರ ಎಂಟುನೂರ ನಲವತ್ತೈದು ರೂಪಾಯಿ, ಸೆಕೆಂಡ್ ಎ ಸಿ ಟಿಕೆಟ್ ದರ ಸಾವಿರದ ಎರಡು ನೂರ ಐದು ರೂಪಾಯಿ ಆಗಿದೆ. ಮೂರನೆಯದಾಗಿ ಪ್ರತಿ ರವಿವಾರ, ಮಂಗಳವಾರ, ಬುಧವಾರ, ಶುಕ್ರವಾರ ಹೊರಡುವ ಶಾಲಿಮಾರ್ ರೈಲು ನಿಲ್ದಾಣದಿಂದ ವಾಸ್ಕೋಡಗಾಮ ರೈಲು ನಿಲ್ದಾಣಕ್ಕೆ Amaravati exp ಆಗಿ ಹೋಗುವ ರೈಲು ಮಾರ್ಕಾಪುರಂ ರೋಡ್ ರೈಲು ನಿಲ್ದಾಣದಿಂದ ರಾತ್ರಿ ಒಂಬತ್ತು ಗಂಟೆ ಐವತ್ಮೂರು ನಿಮಿಷಕ್ಕೆ ಹೊರಟು ಗುಂಟಕಲ್, Ballari, ತೋರಣಗಲ್ಲು, Hosapete, Koppal, Gadag ಮಾರ್ಗವಾಗಿ ಒಟ್ಟು ಹತ್ತು ಗಂಟೆ ಐವತ್ತಾರು ನಿಮಿಷಗಳ ಪ್ರಯಾಣದ ನಂತರ Hubballi ರೈಲು ನಿಲ್ದಾಣಕ್ಕೆ ಬೆಳಗ್ಗೆ ಎಂಟು ಗಂಟೆ ಐವತ್ತು ನಿಮಿಷಕ್ಕೆ ಬಂದು ತಲುಪುತ್ತದೆ. ಈ ರೈಲಿನ ಟಿಕೆಟ್ ದರ ಪ್ರತಿ ವ್ಯಕ್ತಿಗೆ ಸ್ಲೀಪರ್ ಕೋಚ್ ಮೂರು ನೂರ ಹದಿನೈದು ರೂಪಾಯಿ, ಥರ್ಡ್ ಎ ಸಿ ಟಿಕೆಟ್ ದರ ಎಂಟುನೂರ ನಲವತ್ತೈದು ರೂಪಾಯಿ, ಸೆಕೆಂಡ್ ಎ ಸಿ ಟಿಕೆಟ್ ದರ ಸಾವಿರದ ಎರಡು ನೂರ ಐದು ರೂಪಾಯಿ ಆಗಿದೆ. ಈ ರೀತಿಯಾಗಿ Hubballi, Gadag, Koppal, Ballari ಭಾಗದ ಜನರು Shrishailam ದಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಮಾರ್ಕಾಪುರಂ ರೋಡ್ ರೈಲು ನಿಲ್ದಾಣಕ್ಕೆ ಹೋಗಿ ಅಲ್ಲಿಂದ ಎರಡು ಗಂಟೆಗಳ ಬಸ್ ಪ್ರಯಾಣದ ನಂತರ Shrishail ತಲುಪಬಹುದಾಗಿದೆ. ಇದಿಷ್ಟು ಹುಬ್ಬಳ್ಳಿಯಿಂದ Shrishailam ಗೆ ಹೋಗಲು ಮಾರ್ಕಾಪುರಂ ರೋಡ್ ರೈಲು ನಿಲ್ದಾಣಕ್ಕೆ ಇರುವ ರೈಲುಗಳ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.